ಇದು ಭಾರತದ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಅವರ ಸ್ಮಾರಕ. ಇದು ಬೆಂಗಳೂರಿನ ಕಲ್ಲಹಳ್ಳಿ ಸ್ಮಶಾನದ ವ್ಯಾಪ್ತಿಯಲ್ಲಿ ಬಂದಿದೆ. ನೋಡಿ, ಸ್ಮಾರಕ ಹೇಗಿದೆ. ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳಂಥ ಗಣ್ಯರ ಸ್ಮಾರಕ ದೆಹಲಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ನಿರ್ಮಾಣ ಮಾಡಲಾಗುತ್ತೆ. ಆದರೆ ಇಲ್ಲಿ ಬೆಂಗಳೂರಿನ ಕಲ್ಲಹಳ್ಳಿ, ಇದು ಪ್ರೆಸರ್ ಟೌನು, ಕಾಕ್ಸ್ ಟೌನ್ ಹತ್ರ ಬರುತ್ತೆ. ಇದು ಸ್ಮಶಾನದಲ್ಲಿ ಒಂದು ಸ್ಮಾರಕ ಇದೆ. ಆದರೆ ಇದು ಯಾವುದೇ ಮೇಂಟೆನೆನ್ಸ್ ಇಲ್ಲ, ನಿರ್ವಹಣೆ ಇಲ್ಲ, ಒಂಥರ ಹಾಳು ಬಿದ್ದುಬಿಟ್ಟಿದೆ. ನೀಲಂ ಸಂಜೀವ್ ರೆಡ್ಡಿ ಅವರ ಸ್ಮಾರಕ ನೋಡಿ ಹೇಗಿದೆ, ಕಸದ ತೊಟ್ಟಿಯಾಗಿದೆ. ಇದರ ಪಕ್ಕದಲ್ಲಿ ಒಂದು ವಿದ್ಯುತ್ ಚಿತಾಗಾರ ಇದೆ, ಕ್ರಿಮಿಟೋರಿಯಂ. ಇದು ಕಲ್ಲಹಳ್ಳಿ ಸ್ಮಾರಕದ ಒಂದು ಪ್ರದೇಶ. ಇದು ನೀಲಂ ಸಂಜೀವ್ ರೆಡ್ಡಿ ಸ್ಮಾರಕ. ಇದು BBMP ವ್ಯಾಪ್ತಿಗೆ ಬರುತ್ತೆ. ಆದರೆ BBMP ಯಾವುದೇ ರೀತಿಯಿಂದ ನಿರ್ವಹಣೆ ಮಾಡ್ತಾ ಇಲ್ಲ. ಇದು ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗಿದೆ ಸ್ಮಾರಕ. ಇದು 1913ರಲ್ಲಿ ಅವ್ರ ಜನನ, 1996ರಲ್ಲಿ ಅವ್ರು ನಿಧನ ಆಗಿದ್ದಾರೆ. ಆ ಸಮಯದಲ್ಲಿ ಬೆಂಗಳೂರಿನಲ್ಲಿ ಅವ್ರಿಗೆ, ಇಲ್ಲಿ ಬೆಂಗಳೂರಲ್ಲಿ ಅಂತ್ಯಕ್ರಿಯೆ ಮಾಡಲಾಗುತ್ತೆ ಅವ್ರದ್ದು 96ರಲ್ಲಿ. ಈ ಸ್ಮಾರಕದ ಇದು ನೋಡಿ, ಎಲ್ಲ ಕಡೆ ಗಿಡಗಳು ಬಿದ್ದು ಮೇಂಟೆನೆನ್ಸ್ ಇಲ್ಲ, ಒಂಥರ ಪಾಳು ಬಿದ್ದು ಹೋಗಿದೆ ಇದು ಸ್ಮಾರಕ. ಯಾವುದೇ ರೀತಿ ನಿರ್ವಹಣೆ ಇಲ್ಲ. ಒಂದು ಸ್ಮಾರಕ ಸುತ್ತ ಒಂದಿಷ್ಟು ಕಾಂಪೌಂಡ್ ಬೇಲಿ ಹಾಕಿದ್ದಾರೆ, ಆದರೆ ಸ್ಮಾರಕದ ನಿರ್ವಹಣೆ ಇಲ್ಲ, ಸಂಪೂರ್ಣ ನಿರ್ಲಕ್ಷ್ಯ. ಒಬ್ಬ ದೇಶದ ರಾಷ್ಟ್ರಪತಿ, ಘನತೆಯುತ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಸ್ಮಾರಕದ ಪರಿಸ್ಥಿತಿ ಹೇಗಿದೆ. ಇದು ಕಲ್ಲಹಳ್ಳಿ ಸ್ಮಶಾನದ ಒಂದು ಪ್ರದೇಶ. ಇದು ಸ್ಮಾರಕದ ಸುತ್ತ ಈ ರೀತಿ ತಿಪ್ಪೆ ಗುಂಡಿಗಳು. ಇವಾಗಲೂ ಅಕ್ಷರಶಃ ಇದು ತಿಪ್ಪೆ ಗುಂಡಿನೇ ಸ್ಮಾರಕ. ನೀಲಂ ಸಂಜೀವ್ ರೆಡ್ಡಿ ಸ್ಮಾರಕ ಸುತ್ತ ಈ ರೀತಿ ಅಕ್ಷರಶಃ ತಿಪ್ಪೆ ಗುಂಡಿನ ನಿರ್ಮಾಣ ಆಗಿದೆ ನೋಡಿ ಹೇಗಿದೆ ಇದು.
ಒಂದು ದೇಶದ ಘನತೆವೆತ್ತ ರಾಷ್ಟ್ರಪತಿಗಳ ಒಂದು ಸ್ಮಾರಕ ಯಾವ ರೀತಿ. ಆ್ಯಕ್ಚುಲಿ ನೀಲಂ ಸಂಜೀವ್ ರೆಡ್ಡಿ ಮೂಲತಃ ಆಂಧ್ರದವರು, ಆದರೆ ಅವರ ಅಂತ್ಯಕ್ರಿಯೆಯನ್ನು ಬೆಂಗಳೂರಲ್ಲೇ ಮಾಡಲಾಗುತ್ತೆ. ಇದು ಫ್ರೇಜರ್ ಟೌನ್, ಕಾಕ್ಸ್ ಟೌನ್ನ ಕಲ್ಲಹಳ್ಳಿ ಹತ್ರ ಬರುತ್ತೆ. ನೋಡಿ, ಸ್ಮಾರಕ ಸುತ್ತ ಹೇಗಿದೆ ನೋಡಿ. ಸ್ಮಾರಕ ಕಾಣ್ತಾ ಇದೆ ಹೇಗೆ ಸಂಪೂರ್ಣ ಹಾಳು ಬಿದ್ದು ಹೋಗಿದೆ. ತಿಪ್ಪೆಗುಂಡಿ. BBMP ಅಂತೂ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ. ಹತ್ತಿರ ಸಹ ಇದು ಗಬ್ಬೆದ್ದು ಹೋಗಿದೆ. ನೋಡು, ಯಾವುದೇ ರೀತಿ ನಿರ್ವಹಣೆ ಇಲ್ಲ. ಸರ್ಕಾರ ಎಲ್ಲದಕ್ಕೂ ತುಂಬ ಖರ್ಚು ಮಾಡುತ್ತೆ, ಕೋಟ್ಯಾಂತರ ರೂಪಾಯಿ. ಆದರೆ ಒಂದು ರಾಷ್ಟ್ರಕ್ಕಾಗಿ ಸೇವೆ ಸಲ್ಲಿಸಿದವರು, ಘನತೆವೆತ್ತವರು ಮತ್ತು ರಾಷ್ಟ್ರದ ರಾಷ್ಟ್ರಪತಿಗಳು, ಘನತೆವೆತ್ತ ರಾಷ್ಟ್ರಪತಿಗಳ ಸ್ಮಾರಕ ಈ ರೀತಿ ಗಬ್ಬೆದ್ದು ನಾರು ಥರ ಮಾಡಿದ್ದಾರೆ. ಯಾವುದೇ ನಿರ್ವಹಣೆ ಇಲ್ಲ. BBMP ಇಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣಗಳು ನಡೀತಾ ಇರ್ತವೆ. ಆದರೆ ಈ ಸ್ಮಾರಕಕ್ಕೆ ಕೆಲವೇ ಲಕ್ಷಗಳಿದ್ದರೂ ಎಷ್ಟಂತ ಸುಂದರವಾಗಿ ನಿರ್ವಹಣೆ ಮಾಡ್ಬೋದಾಗಿತ್ತು. ಇದೊಂದು ಪ್ರವಾಸಿ ತಾಣ ಮಾಡ್ಬೋದಾಗಿತ್ತು. ಆದರೆ ಎಲ್ಲರೂ ಕಣ್ಣೆತ್ತು ನೋಡ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಮಾಡಿಬಿಟ್ಟಿದ್ದಾರೆ. ಇದು ಸ್ಮಾರಕ ಹೇಗಿದೆ ನೋಡಿ. ಇದು ಕಲ್ಲಳ್ಳಿ ಸ್ಮಶಾನ, ಫ್ರೇಜರ್ ಟೌನ್ ಹತ್ರ ಬರುತ್ತೆ, ಬೆಂಗಳೂರು ಕಾಕ್ಸ್ಟೌನ್ನ ವ್ಯಾಪ್ತಿಯಲ್ಲಿ ಇದು ಬರುತ್ತೆ. ಇದು ನೋಡಿ, ನೀಲಂ ಸಂಜೀವ್ ರೆಡ್ಡಿ ಅವರ ಸ್ಮಾರಕದ ಪರಿಸ್ಥಿತಿ ಹೇಗಿದೆ. BBMP ಆಗಲಿ ಯಾರು ಇದನ್ನು ನಿರ್ವಹಣೆ ಮಾಡ್ತಾ ಇಲ್ಲ. ಒಂದಿಷ್ಟು ಕಬ್ಬಿಣದ ಬೇಲಿ ಹಾಕಿದ್ದಾರೆ ಸುತ್ತ, ಅದು ಸುತ್ತ ಬೇಲಿ ಹಾಕಿದ್ದಾರೆ. ಆ ಸ್ಮಾರಕ ಮಾತ್ರ ನಿರ್ವಹಣೆ ಇಲ್ಲದೆ ಸಂಪೂರ್ಣ ಹಾಳು ಗೆಡವಿಬಿಟ್ಟಿದ್ದಾರೆ. ಇದು ಕಲ್ಲಳ್ಳಿ ಸ್ಮಶಾನದಲ್ಲಿರುವ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಅವರ ಒಂದು ಸ್ಮಾರಕ. 1996ರಲ್ಲಿ ಅವ್ರ ನಿಧನ ಆಗುತ್ತೆ. ಇಲ್ಲೇ ಅಂತ್ಯಕ್ರಿಯೆ ಮಾಡ್ತಾರೆ. ಇದು ನೀಲಂ ಸಂಜೀವ್ ರೆಡ್ಡಿ ಅವರ ಒಂದು ಸ್ಮಾರಕ ಸಮಾಧಿ ಇದು. ನೋಡಿ, ಇಲ್ಲಿ ಈ ಥರ ಒಂದು ವ್ಯವಸ್ಥೆ ಇದೆ. ಇದು ಅವರ ಸಮಾಧಿಯ ಒಂದು ಪ್ರದೇಶ ನೋಡಿ ಹೇಗಿದೆ ಇದು. ಯಾವುದೇ ನಿರ್ವಹಣೆ ಇಲ್ಲ. BBMP ಅವರಂತೂ ಈ ಕಡೆ ಕಣ್ಣೆತ್ತು ನೋಡ್ತಾ ಇಲ್ಲ. BBMP ಸಂಪೂರ್ಣ ನಿರ್ವಹಣೆ ಮಾಡೋದ್ರಲ್ಲಿ ವಿಫಲ ಆಗಿಬಿಟ್ಟಿದೆ. ಇದು ಸಮಾಧಿ 1996ರಲ್ಲಿ ಇಲ್ಲಿ ಸಮಾಧಿ ಮಾಡಿದ್ದಾರೆ. ಹಾಗೆ ಈ ಸಮಾಧಿ ಪ್ರದೇಶ ನೋಡಿ, ಈ ಥರ ಸಂಪೂರ್ಣ ಹಾಳು ಬಿದ್ದಿದೆ ನೋಡಿ.
ಎಲ್ಲ ಕಡೆ ಗಿಡ ಎಲೆಗಳು ಬಿದ್ದು ಒಂಥರ ಎಲ್ಲ ಮಾಡಿದ್ರು ಲೈಟಿಂಗ್ ಗೀಟಿಂಗ್ ಅಂತ. ಇದನ್ನು ಇಂಪ್ರೂವ್ ಮಾಡಿದ್ರೆ ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಮಾಡ್ಬೋದಾಯಿತು. ಒಂದಿಷ್ಟು ಪ್ರವಾಸಿಗರು ಬರ್ತಿರೋ, ಅವ್ರ ಬಗ್ಗೆ ಮಾಹಿತಿ ತಗೊಳ್ಳೋದು. ಆದರೆ ದೇಶದಲ್ಲಿ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳ ಸಮಾಧಿಗಳನ್ನು ಅತ್ಯಂತ ಅದ್ಧೂರಿಯಾಗಿ ಮಾಡಿ ಅದನ್ನು ನಿರ್ವಹಣೆ ಮಾಡ್ತಾರೆ. ಆದರೆ ಇಲ್ಲಿ ಮಾತ್ರ ಯಾವುದೇ ನಿರ್ವಹಣೆ ಇಲ್ಲ, ಅನಾಥ ಆಗ್ಬಿಟ್ಟಿದೆ. ರಾಷ್ಟ್ರಪತಿಯ ಒಬ್ಬರ ಸಮಾಧಿ ಈ ರೀತಿ ಅನಾಥ ಆಗಿರೋದು ನೋಡ್ರೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಸಮಾಧಿ ಕಡೆ ಯಾರು ಕಣ್ಣೆತ್ತಿ ನೋಡ್ತಾ ಇಲ್ಲ. BBMP ಅಂತೂ ಸಂಪೂರ್ಣ ನಿರ್ಲಕ್ಷ್ಯ ತಾಳಿದೆ ಸಮಾಧಿ ವಿಷಯದಲ್ಲಿ. ಎಲ್ಲ ಪ್ರದೇಶಗಳು ಹೀಗೆ ಪಾಳು ಬಿದ್ದುಬಿಟ್ಟಿದೆ. ಒಂದಿಷ್ಟು ಹೂವಿನ ಗಿಡಗಳನ್ನು ಹಾಕಿ ಇಲ್ಲೊಂದಿಷ್ಟು ಶೃಂಗಾರ ಮಾಡಿ ಎಲ್ಲ ನಿರ್ವಹಣೆ ಮಾಡ್ಬೋದಾಯಿತು. ಅದೇನು ಮಾಡ್ತಾ ಇಲ್ಲ. ರಾತ್ರಿ ಲೈಟು ಇರಲ್ಲ, ತುಂಬ ಕಗ್ಗತ್ತಲಾಗಿರ್ತಲ್ಲ ರಾತ್ರಿ ಬಂದರೆ. ಬೆಳಕಿನ ವ್ಯವಸ್ಥೆನೂ ಇಲ್ಲ, ಏನಿಲ್ಲ. ಈ ಥರ ಇದೆ ನೋಡಿ ಸಮಾಧಿ ಪ್ರದೇಶ. ನೋಡಿ, ನೀಲಂ ಸಂಜೀವ್ ರೆಡ್ಡಿಯವ್ರ ಸ್ಮಾರಕ ಸಮಾಧಿ ಇದೆ ಇದು. ಆದರೆ ಅವ್ರ ಬಗ್ಗೆ ಮಾಹಿತಿ ನೀಡುವಂಥ ಒಂದೇ ಒಂದು ಫಲಕನೂ ಇಲ್ಲಿ ಇಟ್ಟಿಲ್ಲ ನೋಡಿ. ಯಾವುದೇ ಒಂದು ಅವ್ರ ಬಗ್ಗೆ, ಅವ್ರ ಜನನ ಮರಣ, ಅವ್ರ ಸಾಧನೆ, ಅವ್ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದು, ನಂತರ ರಾಷ್ಟ್ರಪತಿಯಾಗಿ ಮಾಡಿದ ಸಾಧನೆಗಳು, ಅದನ್ನು ಅವ್ರ ಹಿನ್ನೆಲೆ ತಿಳಿಸೋ ಯಾವ ಮಾಹಿತಿನೂ ಇಲ್ಲಿ ಇಟ್ಟಿಲ್ಲ. ಸುಮ್ಮನೆ ಒಂದು ಬರಡಾಗಿ ಒಂದು ಸಮಾಧಿ ಥರ ಕಟ್ಟಿಟ್ಟಿದ್ದಾರೆ. ಅದು ಬಿಟ್ಟರೆ ಅವ್ರ ಬಗ್ಗೆ ತಿಳಿದುಕೊಳ್ಳೋಕ್ಕೆ ಯಾರಾದರೂ ಇಲ್ಲಿ ವಿಸಿಟರ್ಸ್ ಬಂದರೆ ಅವ್ರ ಬಗ್ಗೆ ಯಾವ ಮಾಹಿತಿನೂ ಇಲ್ಲ. ಒಂದು ಬೋರ್ಡ್ ಹಾಕಿದ್ದಾರೆ ಜನನ ಮರಣ ಅಷ್ಟೇ. ಅದು ಬಿಟ್ಟರೆ ಮತ್ತೆ ಯಾವ ಮಾಹಿತಿನೂ BBMPಲಿ ಹಾಕಿಲ್ಲ. ಆ ಮಾಹಿತಿಗಳು ಒಂದು ಫಲಕ ಥರ ಹಾಕಿದರೆ ಬಂದರೆ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಸಿಗುತ್ತೆ, ಓದ್ಕೊಳ್ಬೋದು ಬಂದರು ವಿಸಿಟರ್ಸ್ ಯಾರು. ಅದು ಯಾವುದಿಲ್ಲ. ಅದು ಅನಾಥವಾದ ಒಂದು ಸಮಾಧಿ ಸ್ಮಾರಕ ಥರ ಇದನ್ನು ಇಟ್ಟಿದ್ದಾರೆ. ಆದರೆ ಕಲ್ಪಲಲ್ಲಿ ಇದಕ್ಕಿಂತ ತುಂಬ ಅದ್ಧೂರಿಯಾಗಿ ಎಷ್ಟೋ ಜನ ಖಾಸಗಿಯವರೇ ಒಳ್ಳೆಯ ತಮ್ಮ ಸಮಾಧಿಗಳನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದರೆ ಇದು ಮಾತ್ರ ತುಂಬ ಅನಾಥವಾಗಿ ಬಿದ್ದಿದೆ. ಇದು ಕಲ್ಪಲ್ಲಿ ಸ್ಮಶಾನ ಆಲ್ಮೋಸ್ಟ್ ಒಂದು 80 ಎಕರೆ ವ್ಯಾಪ್ತಿ ಇದೆ, ಎಕರೆ ಪ್ರದೇಶ ಇದೆ ದೊಡ್ಡದು. ಅಷ್ಟು ದೊಡ್ಡ ಎಕರೆ ಪ್ರದೇಶದಲ್ಲಿ ಒಂದು 5 ಗುಂಟೆ ಜಾಗದಲ್ಲಿ ಇವ್ರದ್ದು ಸ್ಮಾರಕ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ಒಂದು ಸ್ಮಾರಕ ಮಾಡಿ ಹಾಗೆಯೇ ಬಿಟ್ಟುಬಿಟ್ಟಿದ್ದಾರೆ. ಅದು ನಂತರ ಯಾವುದೇ ನಿರ್ವಹಣೆ ಇಲ್ಲದೆ 96ರಿಂದಲೇ ಯಾವುದೇ ನಿರ್ವಹಣೆ. ಒಂದು ಅವರ ಹುಟ್ಟುಹಬ್ಬ ಮತ್ತು ಪುಣ್ಯತಿಥಿ ಸಮಾಜದಲ್ಲಿ ಅವರ ರಿಲೇಟಿವ್ಸ್ ಕೆಲವರು ಬಂದಿಲ್ಲ ಒಂದು ಪೂಜೆ ಮಾಡಿ ಹೋಗ್ತಾರೆ. ಅದು ಬಿಟ್ಟರೆ ಮತ್ತೆ ಯಾವುದೇ ಕಾರ್ಯಕ್ರಮಗಳು ನಡೀತಲ್ಲ. ಈ ಥರ ಇದೆ ಪರಿಸ್ಥಿತಿ. ಎರಡು ಕಲ್ಲು ಬೆಂಚ್ ಇದೆ, ಆದರೆ ಬೆಂಚ್ ಒಳಗೆ ಕೂತ್ಕೊಳ್ಳೋಕೆ ಯಾರು ಬರೋ ಹಾಗೂ ಇಲ್ಲ ಇಲ್ಲಿ, ಆ ಥರ ಇದೆ. ಹೆಚ್ಚಾಗಿ ಇಲ್ಲಿ ಹಾವು ಗೀವೆಲ್ಲ ಓಡಾಡ್ತಾ ಇರ್ಬೋದು, ನಿರ್ವಹಣೆ ಇಲ್ಲದೆ ಇರೋದ್ರಿಂದ ಹಿಂಗಿದೆ ಪರಿಸ್ಥಿತಿ. ಇದು ಕಲ್ಪಲೆ ಸ್ಮಶಾನದ ಒಂದು ದೃಶ್ಯ ನೋಡಿ, ಇದು ಕಲ್ಪಲೆ ಸ್ಮಶಾನದ ಒಂದು ದೃಶ್ಯ.